ನಂಗೆ ಅರ್ಥ ಆಗ್ಬಿಟ್ಟಿತ್ತು ಸಿದ್ಧಾರ್ಥ್ ಪಂಕಜ್ಗೆ ಆಕ್ಸಿಡೆಂಟ್ನ ವಿಷಯ ಹೇಳಿದ್ದ ಅನ್ನೋದು.
ಸರಿ Aira, ನಾನಿನ್ನು ಹೊರಡ್ತೀನಿ. You know duty calls. ನಿನ್ಗೇನಾದ್ರು ಎಮರ್ಜೆನ್ಸಿ ಇದ್ದರೆ ಭಾವನ ಹತ್ರ ನನ್ನ ನಂಬರ್ ಇದೆ, ಪ್ಲೀಸ್ do call.
ಅದಾಗ್ ಸ್ವಲ್ಪ ಹೊತ್ತಿಗೆ ಪಂಕಜ್ ಹೊರಟ್ ಹೋದ. ಅಷ್ಟರಲ್ಲಿ ನನ್ನ ಅಸಿಸ್ಟೆಂಟ್ ಭಾವನಾ,
ಮ್ಯಾಮ್, ಯಾರದು? ಸಿದ್ಧಾರ್ಥ್ ಭರದ್ವಾಜ್ ನಿಮ್ಗವ್ರ್ ಗೊತ್ತು ಅಂದ್ಮೇಲೆ ನಮ್ಗೆ ಈ ಹೋಟೆಲಲ್ಲಿ ಸ್ವಲ್ಪ ಡಿಸ್ಕೌಂಟ್ ಸಿಗ್ಬೋದಾ?
ನಾನು ಅವಳ ಮಾತುಗಳಿಗೆ ಉತ್ತರ ಕೊಡಬೇಕು ಅನ್ನೋಷ್ಟರಲ್ಲಿ ರೂಮ್ನ ಡೋರ್ ಬೆಲ್ಲಾಗತ್ತೆ. ಡೋರ್ ತೆಗೆದ್ ನೋಡಿದ್ರೆ ಯಾರೋ ಹೋಟೆಲ್ನ ಸಿಬ್ಬಂದಿ ದೊಡ್ಡ ಹೂನ ಬೊಕ್ಕೆ ಹಿಡಿದು ನಿಂತಿದ್ದ. ನೋಡಿದ್ರೆ ಆ ಬೊಕ್ಕೆನ ಸಿದ್ಧಾರ್ಥ್ ಕಳ್ಸ್ಕೊಟ್ಟಿದ್ದ. ಜೊತೆಲಿ ಒಂದ್ ಲೆಟರ್ ಕೂಡ ಇತ್ತು. ನಂಗ್ ಅದನ್ ನೋಡಿ ನಗು ಬಂತು. ನನ್ ಮುಖದಲ್ಲಿ ನಗು ನೋಡಿ ಭಾವನಾ ನನ್ನನ್ನ ಚುಡಾಯಿಸೋ ನೋಟ ನೋಡಿದ್ಲು. ನಾನು ಸಿಟ್ ಮಾಡ್ಕೊಂಡು, ಭಾವನಾ, ನೀನ್ ದಿನದಿಂದ ದಿನಕ್ಕೆ ಸೋಂಬೇರಿ ಆಗ್ತದ್ಯಾ? ಇವತ್ತು ಹಾಸ್ಪಿಟ್ಲಲ್ಲಿ ಏನಾಯ್ತು ಅನ್ನೋ ಅಪ್ಡೇಟ್ಸ್ ಅಲ್ಲಿ ಹ್ಮ್ ಅವಳು ಹೋಗ್ತಿದ್ದಂಗೆ ನಾನು ಆ ಲೆಟರ್ನ ಓದ್ದೆ.
ನನ್ನ ತಲೆಗೆ ಏಟಾದಾಗ ನಾನು ಎಷ್ಟು ಹ್ಯಾಂಡ್ಸಮಾಗಿ ಕಾಣಿಸ್ತೀನಿ ಅಂತ ನಿಮಗೆ ಗೊತ್ತು. ಆದರೆ ನಾನು ಡಿನ್ನರ್ ಮಾಡುವಾಗ ಹೇಗೆ ಕಾಣಿಸ್ತೀನಿ ಅಂತ ನೀವು ನೋಡಬೇಕಾ? ಹಾಗಾದರೆ ಇವತ್ತು ಸಂಜೆ ರೆಡಿಯಾಗಿ ನಿಮ್ಮ ಹೋಟೆಲಿಂದ ಹೊರಗೆ ಬನ್ನಿ. ನಿಮ್ಮನ್ನು ಪಿಕ್ ಮಾಡೋಕ್ಕೆ ನನ್ನ ಕಾರ್ ಕಾಯ್ತಾ ಇರುತ್ತೆ.